ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಮಸ್ತೆ, ಆ, ಕೇಳ್ತಿದ್ಯಾ?
ಕೇಳಿಸ್ತಿದೆ.
ಹಾ ಸರ್, ಆಕ್ಚುಲಿ ಈಗ ದರ್ಶನ್ ಅವರ ಕೇಸ್ ವಿಚಾರ ಮಾತಾಡೋದಾದ್ರೆ ಈಗ ಆ, ಏನಾಗ್ತಿದೆ, ಒಂದು ಸಿನಿಮಾ ಬರ್ತಿದೆ ಇನ್ನೇನ್ ಸದ್ಯದಲ್ಲೇ, ಇನ್ನೊಂದ್ ಎರಡ್ ಮೂರು ದಿವಸದಲ್ಲಿ ಸಿನಿಮಾ ಬರುತ್ತೆ ಒಂದು ವಾರದಲ್ಲಿ, ಡೆವಿಲ್ ಸಿನಿಮಾ.
ಹೌದು.
ಯಾಕೆಂದ್ರೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ. ಈಗ ಒಂದು ನಟನ ಸಿನಿಮಾ ಆಗಿದ್ದಾನೆ, ಸೊ ಆ ಸಿನಿಮಾಗೋಸ್ಕರ ತುಂಬಾ ಜನರ ಶ್ರಮ ಇರುತ್ತೆ. ಈಗ ಆ ಸಿನಿಮಾ ಗೆಲ್ಬೇಕು ಅಂದ್ರೆ ಸಿನಿಮಾದ ಆರ್ಟಿಸ್ಟ್ಗಳು, ಎಸ್ಪೆಷಲಿ ನಟ ದರ್ಶನ್ ಅವರು ಪ್ರಮೋಷನ್ ಮಾಡ್ಬೇಕಾಗುತ್ತೆ. ಸೊ ಅವರ ಅವಶ್ಯಕತೆ ಇತ್ತು. ಆ, ಮತ್ತೆ ಈಗ ಅದೇ ಕೇಸಲ್ಲಿ ಇರ್ತಕ್ಕಂಥ ಪ್ರದೂಷ್ ಅವರಿಗೆ ಬೇಲ್ ಕೊಟ್ಟಿದ್ದಾರೆ, ಇಂಟರಿಮ್ ಬೇಲ್ ಅಂತ. ಸೊ ಫೋರ್ ಡೇಸ್ ಅವರ ತಂದೆ ಕಾರ್ಯಕ್ಕೋಸ್ಕರ ಏನೋ ಬೇಲ್ ಕೊಟ್ಟಿದ್ದಾರೆ. ಸೊ ಆ ಒಂದು ಆಧಾರದ ಮೇಲೆ ಆ, ದರ್ಶನ್ ಅವರು ಪ್ರಮೋಷನ್ ಉದ್ದೇಶ ಇಟ್ಕೊಂಡು ಬೇಲ್ ತಗೋಬೋದಾ?
ಹೌದು, ಈಗ ತಗೊಬೋದು. ಏನಾಗಿದೆ, ಈ ಕೇಸಿನ ಈ ಕೇಸಿನಲ್ಲಿ ಆರೋಪಿ ಯಾರಿದ್ದಾರೆ ಅವರು ಇಂಟ್ರೀಮ್ ಬೇಲ್ಗೆ ಹಾಕೊಂಡಿರ್ತಾರೆ.
ಹಾ ಹಾ
ಅವರ ತಂದೆ ಒಂದು ಕಾರ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ದಿನಗಳ ಕಾಲ ಇಂಟ್ರೀಮ್ ಬೇಲ್ನ ಸೆಷನ್ಸ್ ಕೋರ್ಟ್ ಕೋರ್ಟ್ ಅಲ್ಲಿ ಹಾಕೊಂಡಿರ್ತಾರೆ. ಅದು ಅಲೋ ಆಗಿದೆ. ಸೊ ಈಗ ನಾಲ್ಕು ದಿನಗಳ ಕಾಲ ಅವರು ಆಚೆ ಬಂದು ಅವ್ರು ಏನು ಕಾರ್ಯ ಇದೆ ಅದು ಮುಗಿಸ್ಕೊಂಡು ತಿರ್ಗಾ ಅವ್ರು ಹೋಗಿ ಸರೆಂಡರ್ ಆಗ್ಬೇಕಾಗಿ ಬರ್ತದೆ.
ಹಾ ಹಾ
ಸೊ ನೀವು ದರ್ಶನ್ ವಿಚಾರ ವಿಚಾರವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ಅವರಿಗೆ ಫಸ್ಟ್ ಸಿಕ್ಕಿದ್ದೆ ಇಂಟ್ರೀಮ್ ಬೇಲು.
ಹಾ
ರೆಗ್ಯುಲರ್ ಬೇಲ್ ಕಿಂತ ಮುಂಚೆ ಸಿಕ್ಕಿದ್ದವರಿಗೆ ಇಂಟ್ರೀಮ್ ಬೇಲು. ಅವರಿಗೆ ಬೆನ್ನೋವು ಇರುವ ಕಾರಣ ಕೊಟ್ಟು ಅವರು ಇಂಟ್ರೀಮ್ ಬೇಲ್ ಮಾಡಿಸ್ಕೊಂಡು ಆ ನಂತರ ಅವರು ರೆಗ್ಯುಲರ್ ಬೇಲು ಅವರಿಗೆ ಆಗಿರುವಂತದ್ದು. ಆಲ್ರೆಡಿ ಅವರಿಗೆ ಒಂದ್ಸತಿ ಇಂಟ್ರೀಮ್ ಬೇಲು ಹೈಕೋರ್ಟ್ ಕೊಟ್ಟಿದೆ, ಹೈಕೋರ್ಟ್ ಆಫ್ ಕರ್ನಾಟಕ ಕೊಟ್ಟಿದೆ. ಸೊ ಈಗ ಅವ್ರಿಗೆ ತಿರ್ಗಾ ಇಂಟ್ರೀಮ್ ಬೇಲ್ಗೆ ಅಪ್ಲಿಕೆ ಅಪ್ಲಿಕೇಶನ್ ಹಾಕೊಂಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಾಕೊಬಹುದು.
ಹಾ ಹಾ
ಕೊಡೋದು ಬಿಡೋದು ಕಂಪ್ಲೀಟ್ಲಿ ಅದು ಕೋರ್ಟಿನ ವಿವೇಚನೆಗೆ ಬಿಟ್ಟಿರುವಂತದ್ದು.
ಹಾ
ಆ ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಅಲ್ಲಿ ನಾವು ಯಾವ ರೀತಿ ಕೋರ್ಟ್ನ ಮನವೊಲಿಸ್ತೀವಿ ಅದ್ರ ಮೇಲೆ ಕೋರ್ಟು ನಮಗೆ ರಿಸಲ್ಟ್ ಅನ್ನು ಕೊಡ್ತ- ಕೊಡುತ್ತೆ.
ಓಕೆ. ಹಾ ಹಾ
ಅಂದ್ರೆ ಕೋರ್ಟ್ಗೆ ತಿಳಿಸ್ಬೇಕಾಗಿ ಬರುತ್ತೆ ನಾವು ಯಾಕೆ, ಯಾವ ಒಂದು ರೀಸನ್ಗೆ ನಿಮಗೆ ಇಂಟ್ರೀಮ್ ಬೇಲ್ ಕೊಡಬೇಕು, ಏನೆಲ್ಲ ಕಾನ್ಸಿಕ್ವೆನ್ಸಸ್ ಇದೆ.
ಅಂದ್ರೆ ಹಾ ಹಾ
ಸೊ ಏನಾದ್ರೂ ಇಂಪಾರ್ಟೆಂಟ್ ರೀಸನ್ಸ್ ಇದ್ರೆ ಅದು ಗ- ಬಿಟ್ಟೇ ಬಿಡ್ತಾರೆ. ಈಗ ಬೇಲ್ ಅಂತ ಹೇಳಿದ್ರೆ ನೋಡಿ, ಅದು ಏನು ಇಲ್ಲ, ಟು ಸೆಕ್ಯೂರ್ the ಇದು ಏನು ಅಟೆಂಡೆನ್ಸ್ ಆಫ್ the trial.
ಹಾ ಹಾ
ಅಂದ್ರೆ ಈ ಫರ್ದರ್ ಟ್ರಯಲ್ ಏನಿದೆ, ಅಟೆಂಡೆನ್ಸ್ ತಗೊಳ್ಳೋದಕ್ಕೆ ಅವರು ಜೈಲಿನ ಒಳಗಡೆ ಇಟ್ಕೊಬೇಕಾಗುತ್ತೆ.
ಹಾ ಹಾ
ಅದು ಇನ್ನೇನು ಇಲ್ಲ, ಪನಿಷ್ಮೆಂಟ್ ಆಗ್ಲಿ, ಇನ್ನೂ ಪನಿಷ್ಮೆಂಟ್ ಆಗಿಲ್ಲ ದರ್ಶನ್ಗೆ. ಜಸ್ಟ್ ಅಂಡರ್ ಟ್ರಯಲ್ ಪ್ರಿಸನರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಕನ್ಸಿಡರ್ ಮಾಡ್ತಾರೆ.
ಹೌದು, ಆರೋಪಿ. ಹಾ ಹಾ
ಸೊ ಆದ್ರಿಂದ ಆ, ಈಗ ಅವ್ರನ್ನ ಯಾಕೆ ಒಳಗಡೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅವರು ಎಲ್ಲೋ ಆ, ಬ- ಬೇರೆ ದೇಶಕ್ಕಾಗ್ಲಿ ಹೋಗ್ಬಾರ್ದು, ಈ ಒಂದು ಕಾನೂನಿನ ಒಂದು ಏನು ಆ, ಇರ್ತದೆ ಟ್ರಯಲ್, ಮಂತ್ಲಿ ಟ್ರಯಲ್, ಅದನ್ನ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅವರು ಕ್ಲಿಯರ್ ಆಗಿ ಕೇಸ್ನ ವಾದ ವಿವಾದಗಳು ಏನಿದೆ, ಈಗ ಸ್ಟೇಜಸ್ ಆಫ್ ಕ್ರಿಮಿನಲ್ ಕೇಸಸ್ ಅಂತ ನಮ್ಮ ಕಾನೂನಿನ ಭಾಷೆಯಲ್ಲಿ ನಾವು ಕರಿತೀವಿ.
ಹಾ ಹಾ
ಸೊ ಚಾರ್ಜ್ ಆದ್ಮೇಲೆ ಎವಿಡೆನ್ಸ್ ಪೋಸ್ಟ್ ಆಗುತ್ತೆ.
ಹಾ ಹಾ ಹಾ
ಆಮೇಲೆ ಯಾರ್ಯಾರು ಸ್ಟೇಟ್ಮೆಂಟ್ಗಳು ಕೊಟ್ಟಿರ್ತಾರೆ ಅವರೆಲ್ಲ ಚೀಫ್ ಆಗುತ್ತೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕಡೆಯಿಂದ. ಆಮೇಲೆ ಅವರ ಕಡೆಯ ಡಿಫೆನ್ಸ್ ವಕೀಲರು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸೊ ಇದಾದ್ಮೇಲೆ ತ್ರೀ ಒನ್ ತ್ರೀ ಸ್ಟೇಟ್ಮೆಂಟ್ ಇರುತ್ತೆ, ಆಮೇಲೆ ಜಡ್ಜ್ಮೆಂಟ್ ಇರುತ್ತೆ. ಇವನ್ನೆಲ್ಲವನ್ನು ಮುಗಿಸ್ಕೊಂಡು ಹೋಗೋ ಹೋಗೋದು ಹೇಗೆ ಅಂತ ಹೇಳಿದ್ರೆ, ಇವರು ಅಂಡರ್ ಟ್ರಯಲ್ ಪ್ರಿಸನರ್ ಆಗಿ ಆ, ಈಗ ಜೈಲಲ್ಲೇ ಇದ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವ್ರನ್ನ ಅಪಿಯರ್ ನ ಮಾಡಿಸಿ ಅದನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗ ಕೋರ್ಟ್ನ ಕೋರ್ಟ್ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಪಾಲಿಸ್ತಾ ಇದ್ದಾರೆ. ಅವರು ಒಳಗಡೆ ಇದ್ದಾರೆ. ಸೊ ಬೇಲ್ ಅಂತ ಹೇಳಿದ್ರೆ to secure mainly to secure the Attendance of the trial. So ಆದ್ರಿಂದ ಅವ್ರಿಗೆ ಒಳಗಡೆ ಇಟ್ಕೊಂಡಿದ್ದಾರೆ. ಬೇಲ್ ಅವ್ರು ಯಾವಾಗ ಬೇಕಾದ್ರೂ ಹಾಕೊಬಹುದು. ಈಗ ನೀವು ಕೇಳಿರುವಂತಹ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಅವರು ಇಂಟ್ರಿಮ್ ಬೇಲ್ ತಗೊಬೋದಾ ಒಂದು ಪ್ರಮೋಷನ್ ಅನ್ನ ಒಂದು ರೀಸನ್ಗೆ ಅಂತ ಕೇಳಿದೀರಾ. ಆಬ್ವಿಯಸ್ಲಿ ನಾವು ಅಪ್ಲಿಕೇಶನ್ ಅನ್ನ ಹಾಕೊಳ್ಳುವಂತ ಚಾನ್ಸಸ್ಗಳು ಇರ್ತದೆ.
ಹಾ ಹೌದು.
ಅಪ್ಲಿಕೇಶನ್ ಅನ್ನ ಹಾಕಿ ನಾವು ಏನೊಂದು ಕಾನ್ಸಿಕ್ವೆನ್ಸಸ್ ಇದೆ, ಇದು ಎಷ್ಟು ಕೋಟಿ ಸಿನಿಮಾ, ಇದರಿಂದ ಎಷ್ಟು ಜನ ಊಟ ತಿಂತಾ ಇದ್ದಾರೆ, ಇದು ಸಕ್ಸಸ್ ಆಗ್ಲೇಬೇಕಾಗಿರುವಂತಹ ಸಂದರ್ಭಗಳು, ಇವನ್ನೆಲ್ಲ ನಾವು ಕೋರ್ಟ್ಗೆ ಮನವೊಲಿಸುವಂತಹ ವಕೀಲರು, ಅವ್ರ ಅವ್ರ ಪರವಾದ ವಕೀಲರು ಯಾರಿರ್ತಾರೆ ಅವರು ಕೋರ್ಟಿನ ಮನವೊಲಿಸುವಂತಹ ಒಂದು ಇದು ಮಾಡಿದ್ರೆ ಖಂಡಿತವಾಗ್ಲೂ ಸಿಗುವಂತಹ ಸಾ- ಸಾಧ್ಯತೆ ಜಾಸ್ತಿ ಇರ್ತದೆ. ಬಟ್ ಈಗಾಗಲೇ ಆಲ್ರೆಡಿ ಒಂದ್ಸತಿ ಇಂಟ್ರಿಮ್ ಬೇಲ್ ಹೈಕೋರ್ಟ್ ಕೊಟ್ಟಿರೋದ್ರಿಂದ ಸೆಕೆಂಡ್ ಟೈಮ್ ಇದು ಕೋರ್ಟಿನ ವಿವೇಚನೆಗೆ ಬಿಟ್ಟಿರುವಂತದ್ದು. It is left to discretionary power of the court ಅಂತ ಕರಿತೀವಿ. ಸೊ ಹಾಕೊಳ್ಳುವಂತಹ ಚಾನ್ಸಸ್ ಇರ್ತದೆ ಸರ್, ಹಾಕೊಬಹುದು.
ಓಕೆ, ಅಂದ್ರೆ ಈಗ ಆಲ್ರೆಡಿ ಈಗ ಒಂದ್ ವೇಳೆ ಫ್ರೆಶ್ ಆಗಿ ಇಂಟ್ರಿಮ್ ಬೇಲ್ ಅಪ್ಲೈ ಮಾಡೋದಿದ್ರೆ ಈಸಿಯಾಗಿ ಮಾಡ್ಬೋದಾಗಿತ್ತು. ಬಟ್ ಆಲ್ರೆಡಿ ಮಾಡಿ ಆ, ಮತ್ತೆ ಬೇಲ್ ಆಗಿ ಮತ್ತೆ ರಿಜೆಕ್ಟ್ ಆಗಿರೋದ್ರಿಂದ ಆ, ಕೊಡೋ ಚಾನ್ಸಸ್ ಕಡಿಮೆ ಅಂತ ಹೇಳ್ತೀರಾ?
ಕೊಡೋ ಚಾನ್ಸಸ್ ಕಡಿಮೆ ಅಂತಾನೂ ಹೇಳಕ್ಕಾಗಲ್ಲ, ಕೊಡ್ತಾರೆ ಅಂತಾನೂ ಹೇಳಕ್ಕಾಗಲ್ಲ. ನಾನು ಹೇಳ್ತಾ ಇರೋದು ಜಡ್ಜಿನ ಒಂದು ಡಿಸ್ಕ್ರಿಷನ್ಗೆ ಬಿಟ್ಟಿರುವಂತದ್ದು.
ಓಕೆ ಓಕೆ, ಜಡ್ಜ್ ವಿವೇಚನೆ ಬಿಟ್ಟಂತದ್ದು. ಹಾ, ಓಕೆ ಓಕೆ ಅದೇ ಇವ್ರಿಗೆ
ಕೊಡ್ಲು ಕೊಟ್ರೇನು ಕೊಡ್ಬೋದು, ಕೊಡ್ದೇನೂ ಇರ್ಬೋದು. ಈಗ ಬೇಕು ಅಂತ ಹೇಳಿದ್ರೆ ಇಂಟ್ರಿಮ್ ಬೇಲ್ ಅಪ್ಲಿಕೇಶನ್ ಅನ್ನು ಹಾಕೊಂಡು ನಮಗೆ ಒಂದು ವಾರನೋ ಅಥವಾ ಎರಡು ವಾರನೋ ನಮಗೆ ಪ್ರಮೋಷನ್ ಮಾಡೋದಕ್ಕೆ ಬೇಲ್ ಮೇಲೆ ಆಚೆ ಬಿಡಿ, ನಾವು ಎಲ್ಲೂ ಓಡೋಗಲ್ಲ.
ಹಾ
ಆ, ಇಲ್ಲೇ ನಮ್ದು ಪರ್ಮನೆಂಟ್, ನಾವು ಪರ್ಮನೆಂಟ್ ರೆಸಿಡೆಂಟ್ ಇಲ್ಲೇ ಇದೆ ನಮ್ದು ನಮ್ದು ಇಲ್ಲೇ ಮನೆ ಇದೆ.
ಓಕೆ
ಮತ್ತೆ ನಾವು ನಮಗೆ ಇಷ್ಟು ಜನ, ಇಷ್ಟು ಸಾವಿರ ಜನ ಅಭಿಮಾನಿಗಳಿದ್ದಾರೆ. ನಾವೆಲ್ಲೂ ದೇಶ ಬಿಟ್ಟಾಗ್ಲಿ ಬೇರೆ ಆಗ್ಲಿ ನಾವು ಹೋಗಲ್ಲ. ಸೊ ಆದ್ರಿಂದ ಆ ನಂಬಿಕೆ ಮೇಲೆ ನೀವು ಒಂದು ವಾರಗಳ ಕಾಲ ನಮಗೆ ಇಂಟ್ರಿಮ್ ಬೇಲ್ ಮೇಲೆ ಬಿಡ್ಬೋದು ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಆ, ಒಂದು ಆರ್ಗ್ಯುಮೆಂಟ್ ನ ಕೋರ್ಟ್ ನ ಮನವೊಲಿಸುವಂತ ಕೆಲಸವನ್ನು ಮಾಡಿದ್ರೆ ಅವರ ವಕೀಲರ ಮೂಲಕ ಸಿಗುವಂತ ಸಾಧ್ಯತೆನೂ ಆ, ಇದೆ, ಸಿಗದೇನೂ ಇರ್ಬೋದು.
ಹಾ ಹಾ ಹಾ
ಅದ್ ನಾವು ಇವಾಗ ಹೇಳಲಿಕ್ಕಾಗಲ್ಲ. It is left to discretionary power of court.
ಹಾ Okay, ಮತ್ತೆ ಇನ್ನೊಂದು, ಇವರು ಸರಿಯಾದ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕಾಗುತ್ತೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅವರು, ಮತ್ತೆ ಅವರ ಇಂಪಾರ್ಟೆನ್ಸ್ ತುಂಬಾ ಎಷ್ಟು, ಅಂದ್ರೆ ಅವರ ಪ್ರೆಸೆನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾಗೆ, ಆ ತರ ಎಕ್ಸ್ಪ್ಲೈನ್ ಮಾಡ್ಬೇಕಾಗುತ್ತೆ
ಹೌದೌದೌದು ಹೌದೌದು ಅದು ಟೋಟಲಿ ಇವರು ಅವ್ರ ಪರವಾದ ವಕೀಲರು ಯಾವ ರೀತಿ ಕೋರ್ಟ್ಗೆ ಮನವೊಲಿಸ್ತಾರೆ, ಅದ್ರ ಮೇಲೆ ಕೋರ್ಟು ಇಂಪ್ರೆಸ್ ಆದ್ರೆ ಆರ್ಗ್ಯುಮೆಂಟ್ಗೆ ಬೇಲ್ನ ಕೊಡುವಂತ ಸಾಧ್ಯತೆ ಇರ್ತದೆ.
ವಕೀಲರು. ಹಾ
ಇಲ್ಲ ಅಂತ ಹೇಳಿದ್ರೆ, ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡುತ್ತೆ.
ಓಕೆ ಸರ್, ಇದನ್ನ ಹೊರತುಪಡಿಸಿ ಈಗ ಒಂದ್ ವೇಳೆ ಈಗ ಟ್ರಯಲ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಹದಿನೇಳನೇ ತಾರೀಕೇನೋ ನೆಕ್ಸ್ಟ್ ಕೆಲವೊಂದು ಸಾಕ್ಷಿಗಳ ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಆ, ಈ ಸಾಕ್ಷಿಗಳ ವಿಚಾರಣೆ ಮಾಡ್ತಾ ಹೋದಂಗೆ, ಟ್ರಯಲ್ ಸ್ಟಾರ್ಟ್ ಆದಂಗೆ ಮಧ್ಯದಲ್ಲಿ, ಅಂದ್ರೆ ಟ್ರಯಲ್ ನ ಮಧ್ಯದಲ್ಲಿ ಆ, ಆ, ಇವರ ಇಂಪ- ಅಂದ್ರೆ ಇವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಅಥವಾ ಸಾಕ್ಷಿಗಳ ಪ್ರಕಾರ ಇವರ ಇನ್ವಾಲ್ವ್ಮೆಂಟ್ ಅಷ್ಟೊಂದು ಇಲ್ಲ ಅಂತ ಅಂದ್ರೆ ಮತ್ತೆ ರೆಗ್ಯುಲರ್ ಬೇಲ್ ಅಪ್ಲೈ ಮಾಡ್ಬೋದಾ ಇವರು?
ಹೌದೌದು, ಎಷ್ಟ್ ಸತಿ ಬೇಕಾದ್ರೂ ಬೇಲ ಬೇಲು ಹಾಕೊಬಹುದು ನಮ್ಮ ಕಾನೂನಿನ ಇದ್ರಲ್ಲಿ. ತಿರ್ಗಾ ರೆಗ್ಯುಲರ್ ಬೇಲ್ ಸೆಷನ್ ಕೋರ್ಟ್ ಅಲ್ಲೇ ಬೇಕಾದ್ರೂ ಹಾಕೊಬಹುದು ಅಥವಾ ಹೈಕೋರ್ಟ್ ಅಲ್ಲಿ ಹಾಕೊಬಹುದು, ಸುಪ್ರೀಂ ಕೋರ್ಟ್ ಅಲ್ಲೂ ಹಾಕೊಬಹುದು, ಎಲ್ ಬೇಕಾದ್ರೂ ಹಾಕೊಬಹುದು.
ಹಾ ಹಾ ಓಕೆ ಹಾ
ಈಗ ಸೆಷನ್ ಕೋರ್ಟ್ ಅಲ್ಲಿ ಟ್ರಯಲ್ ನಡೀತಾ ಇರೋದ್ರಿಂದ ಫಸ್ಟ್ ಅಲ್ಲೇ ಹಾಕೊಂತಾರೆ. ಅಲ್ಲಿ ರಿಜೆಕ್ಟ್ ಆದ್ರೆ ಹೈಕೋರ್ಟ್ ಹೋಗ್ತಾರೆ, ಹೈಕೋರ್ಟ್ ಅಲ್ಲಿ ರಿಜೆಕ್ಟ್ ಆದ್ರೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸೊ ಎಲ್ ಬೇಕಾದ್ರೂ ಅವರು ಹಾಕೊಬಹುದು.
ಓಕೆ
ಬಟ್ ನೋಡಿ, ಆ ಪ್ರಾವಿಷನ್ ಇದೆ ಅಂತ ತಕ್ಷಣ ನಾವು ಸುಮ್ ಸುಮ್ನೆ ಬೇಲ್ಗೆ ಹಾಕಿ ರಿಜೆಕ್ಟ್ ಮಾಡುವಂತದ್ದು ಮಾಡಬಾರ್ದು. ನಮಗೆ ಪ್ರಾಪರ್ ಗ್ರೌಂಡ್ಸ್ ಏನಿದೆ ಅದು ಸಿಕ್ಕಿದ್ರೆ, ಈಗ ದರ್ಶನ್ ನ ಇನ್ವಾಲ್ವ್ಮೆಂಟ್ ಈ ಮರ್ಡರ್ ಕೇಸಲ್ಲಿ ಇಲ್ಲ ಅಂತ ನಮಗೆ ಖಡಾಖಂಡಿತವಾಗಿ ಕೋರ್ಟ್ಗೂ ತಿಳಿದೋಗುತ್ತದು.
ಹಾ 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 ಹಾ
ಏನು ಒಂದು ಹತ್ತರಿಂದ ಹದಿನೈದು ವಿಟ್ನೆಸಸ್ಗಳು ಎಕ್ಸಾಮಿನೇಷನ್ ಆದ್ಮೇಲೆ ಆ, ಅದು ಕೋರ್ಟ್ಗೂ ತಿಳಿಯುತ್ತೆ. ಯಾಕಂದ್ರೆ ಅವರು ಅಲ್ಲಿರೋದೇ ಬೈಹಾರ್ಟ್ ಮಾಡ್ಕೊಂಡ್ ಬಂದು ಹೇಳೋದು ಮಾಡೋದು ಮಾಡ್ತಾರೆ. ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ the real truth ಏನಿರುತ್ತೆ ಅದು ಆಚೆ ಬರುತ್ತೆ. ಅದ್ ಯಾರೇ ಆಗ್ಲಿ, ಅದ್ ಎಂತದೇ ಅವರು ಪೊಲೀಸ್ನವರು ಅದನ್ನ ಇದ್ ಮಾಡ್ಕೊಂಡ್ ಬಂದಿದ್ರೇನು, ಲಾಯರ್ಗಳು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೇಕಾದ್ರೆ ಅವರು ತಪ್ಪು ಹೇಳೇ ಹೇಳ್ತಾರೆ.
ಓಕೆ. ಹಾ ಹಾ.
ಇದು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ಪ್ರಕಾರ ನಾವು ಹೇಳ್ತಾ ಇದೀವಿ ನಿಮ್ಗೆ. ಸೊ ಆದ್ರಿಂದ ಆ- ಆ ಒಂದು ಏನೇನು ಲೂಪ್ ಹೋಲ್ಸ್ ಇರುತ್ತೆ, ಕಾಂಟ್ರಡಿಕ್ಷನ್ ಏನೇನು ಬಂದಿರುತ್ತೆ ಆ ಒಂದು ಚೀಫ್ ಎಕ್ಸಾಮಿನೇಷನ್ ಅಲ್ಲಿ ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ, ಅದನ್ನ ಇಟ್ಕೊಂಡು ಆರ್ಗ್ಯುಮೆಂಟ್ ಮಾಡಿ, ಬೇಲ್ ಆರ್ಗ್ಯುಮೆಂಟ್ ಮಾಡಿ ಅವ್ರಿಗೆ ಬೇಲ್ ತಗೊಳ್ಳುವಂತಹ ಸಾಧ್ಯತೆನೂ ಇರ್ತದೆ.
ಅಂದ್ರೆ
ಬಟ್ ಅದಕ್ಕೆ ಇನ್ನೂ ಟೈಮ್ ಟೈಮ್ ಹಿಡಿಯುತ್ತೆ. ಈಗ ಇನ್ನು ಟ್ರಯಲ್ ಸ್ಟಾರ್ಟ್ ಆಗಿಲ್ಲ ಅಂತ ಕಾಣುತ್ತೆ.
ಹಾ ಹಾ
ಲಿಸ್ಟ್ ಆಫ್ ವಿಟ್ನೆಸಸ್ ಏನೋ ಮೇ ಬಿ ಕೊಟ್ಟಿರ್ಬೋದು. ಅದು ಕೊಟ್ಟ ನಂತರ ಯಾರ್ಯಾರಿಗೆ ಕ್ರಾಸ್ ಎಕ್ಸಾಮ್ ಯಾರ್ಯಾರಿಗೆ ಮಾಡಬೇಕು, ನಾವು ಎವಿಡೆನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಇದಾಗುತ್ತೆ, ಕೋರ್ಟ್ ಅಲ್ಲಿ ಡಿಸೈಡ್ ಆಗುತ್ತೆ.
ಹಾ ಹಾ. ಓಕೆ, ಅಂದ್ರೆ ಈಗ ಸಾಕ್ಷಿಗಳು ಒಂದೊಂದೇ ಸಾಕ್ಷಿಗಳು ಬಂದು ಹೇಳ್ತಾ ಹೋಗುತ್ತೆ, ಬಟ್ ಆ ಸಾಕ್ಷಿಗಳನ್ನ ಕ್ರಾಸ್ ಮಾಡ್ಬೇಕಾಗುತ್ತೆ ಡಿಫೆನ್ಸ್ lawyer.
ಹೌದೌದೌದು. ಅಲ್ಲ, ಅಂದ್ರೆ ಫಸ್ಟ್ ಅವ್ರು ಬಂದು ಅವರು ಪೊಲೀಸ್ನವ್ರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಅದು ಚಾರ್ಜ್ ಶೀಟ್ ಅಲ್ಲಿ ಇರುತ್ತೆ. ಅದನ್ನೇ ಬಂದು ಅವರು ತಿರ್ಗಾ ಜಡ್ಜ್ ಮುಂದೆ ಹೇಳ್ಬೇಕಾಗಿ ಬರುತ್ತೆ.
ಹೌದನ್ನೇ
ಅಲ್ಲಿ ಪಿ ಪಿ ಅವರು ಇರ್ತಾರೆ. ಅದನ್ನ ಎಕ್ಸಾಮಿನೇಷನ್ ಇನ್ ಚೀಫ್ ಅಂತ ಕರಿತೀವಿ ನಮ್ಮ ಕಾನೂನಿನ ಭಾಷೆಯಲ್ಲಿ.
ಹಾ ಹಾ
ಅದ ಹೇ- ಅದಕ್ಕೆ ಒಂದು ಡಿಪೋಸಿಷನ್ ಮಾಡ್ತಾರೆ, ಚೀಫ್ ಎಕ್ಸಾಮಿನೇಷನ್ ಅಂತ ಕರಿತೀವಿ ಅದನ್ನ. ಆ ಡಿಪೋಸಿಷನ್ ಮೇಲೆ ತಿರ್ಗಾ ಆ ಡಿಪೋಸಿಷನ್ ಮತ್ತೆ ಆ ಏನ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರಲ್ವಾ ಪೊಲೀಸ್ನವರ ಹತ್ರ, ಆ- ಅದನ್ನ ಇಟ್ಕೊಂಡು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದು. When, why, how, ಅಂದ್ರೆ ಯಾವಾಗಾಯ್ತು, ಎಲ್ಲಾಯ್ತು, ಹೆಂಗಾಯ್ತು. ಸೊ ಇದನ್ನ ನಾವು ತಿರ್ಗಾ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ದಲ್ಲಿ ಏನಾಗುತ್ತೆ, ಅಲ್ಲಿ ಕಾಂಟ್ರಡಿಕ್ಷನ್ ಬರುತ್ತೆ.
ಹಾ.
ಸೊ ಆಗ ಬಂದಲ್ಲಿ ಆ, ದರ್ಶನ್ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವೋ ಅಂತ ಅನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಆದ್ರೆ ಒಂದು ಹತ್ತರಿಂದ ಹದಿನೈದು ವಿಟ್ನೆಸ್ ಎಕ್ಸಾಮಿನೇಷನ್ ಆಗಿದ ತಕ್ಷಣ ಗೊತ್ತಾಗುತ್ತೆ. ಸೊ ಆಗ ಬೇಕಾದ್ರೆ ಇವರು bail application, regular bail application ಏನಿರುತ್ತೆ ಅದು ಮೂವ್ ಮಾಡ್ಕೊಬಹುದಾಗುತ್ತೆ.
Okay sir, okay, thank you, thank you sir. ಯಾಕೆಂದ್ರೆ ಜಸ್ಟ್ ಇದು ಕೆಲವು ಅಭಿಮಾನಿಗಳಿಗೂ ಒಂದು ಇತ್ತು, ಹ್ಮ್, ಯಾಕೆಂದ್ರೆ ಈಗ ಅವರು ಪೆರೋಲ್ ಮೀನ್ಸ್ ಇಂಟರ್ವ್ಯೂ ಬೇಲಲ್ಲಿ ಬಂದಿದ್ರೆ ನಮ್ಮ ಬಾಸು ಬರ್ತಾರಾ, ಸೊ ಈ ತರ ಒಂದು ಕನ್ಫ್ಯೂಷನ್ ಇತ್ತು, ಅಭಿಮಾನಿಗಳು ಕೇಳ್ತಾ ಇದ್ರು. ಸೊ ಹಂಗಾಗಿ ನಾನು ನಿಮ್ಮ ಹತ್ರ ಈ ವಿಷಯ ಡಿಸ್ಕಸ್ ಮಾಡಿದೆ. Thank you sir.
ನಮಸ್ತೆ.